ಸ್ನೇಹಿತರೆ, ಅಣ್ಣಪ್ಪ Info Kannada ಹೊಸ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಇಂದು ನಿಮಗೆ RTE ದಾಖಲಾತಿ 2025-26ರ ಬಗ್ಗೆ ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ಈ ಅರ್ಜಿಯನ್ನ ಸಲ್ಲಿಸುವ ದಿನಾಂಕ 15/4/2025ರಿಂದ 12/4/2025ರವರೆಗೆ ಇರುತ್ತದೆ. ಅರ್ಜಿಯನ್ನ ಸಲ್ಲಿಸುವ ವಿಧಾನ: ಮೊದಲನೇದಾಗಿ LKG ಮತ್ತು 1ನೇ ತರಗತಿಗೆ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ಎರಡನೇದಾಗಿ ಸರ್ಕಾರಿ ಕೋಟಾದಿಂದ ಖಾಸಗಿ ಶಾಲೆಗಳಲ್ಲಿ 25% ಉಚಿತ ಶಿಕ್ಷಣದ ಅಡಿಯಲ್ಲಿ ದಾಖಲಾತಿಯನ್ನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ವಯೋಮಿತಿ ಇದಕ್ಕೆ LKGಗೆ 4ರಿಂದ 6 ವರ್ಷ, 1ನೇ ತರಗತಿಗೆ 6ರಿಂದ 8 ವರ್ಷ ಇರಬೇಕು. ಈ ಅರ್ಜಿಯನ್ನ ಸಲ್ಲಿಸಲು ಬೇಕಾಗಿರುವ ಅಗತ್ಯ ದಾಖಲೆಗಳು ಯಾವುದಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಮಗುವಿನ ಆಧಾರ್ ಕಾರ್ಡ್, ಎರಡನೇದಾಗಿ ತಂದೆ ಅಥವಾ ತಾಯಿಯ ಆಧಾರ್ ಕಾರ್ಡ್, ಮೂರನೇದಾಗಿ ತಂದೆ ಅಥವಾ ತಾಯಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು. ಅದೇ ರೀತಿಯಾಗಿ ನಾಲ್ಕನೇದಾಗಿ ಆದಾಯ ಕಡ್ಡಾಯವಾಗಿ 3,50,000ದೊಳಗೆ ಇರಬೇಕು. ಮೊದಲ ಆದ್ಯತೆ ಯಾರಿಗಪ್ಪ ಅಂತ ಹೇಳಿದ್ರೆ SC, ST, OBC ವರ್ಗಗಳಿಗೆ ಮಾತ್ರ ಇರುತ್ತದೆ. ಕೊನೆಯದಾಗಿ ನೀವು ಈ ಅರ್ಜಿಯನ್ನ ಸಲ್ಲಿಸುವ ದಿನಾಂಕವನ್ನ ದಯವಿಟ್ಟು ಎಲ್ಲ ನೆನ್ಪಿಟ್ಕೊಳ್ಬೇಕು. 15/4/2025ರಿಂದ 12/5/2025ರವರೆಗೆ ಮಾತ್ರ ಇರುತ್ತದೆ. ಎಲ್ಲರೂ ಈ ಅರ್ಜಿಯನ್ನ ಸಲ್ಲಿಸಿ ಅಂತೇಳಿ ಹೇಳ್ತಾ, ಈ ನನ್ನ ಹೊಸ ಯೂಟ್ಯೂಬ್ ಚಾನಲ್ ಅಣ್ಣಪ್ಪ Info Kannada ಚಾನಲ್ಗೆ ಎಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಹೇಳಿ ತಿಳಿಸ್ತಾ ಧನ್ಯವಾದ.